ದಿನದಿಂದ ದಿನಕ್ಕೆ ಧರ್ಮಸ್ಥಳದ ಶವ ಶೋಧ ಕುತೂಹಲ ಮೂಡಿಸ್ತಾ ಇದೆ. 13ನೇ ಪಾಯಿಂಟ್ ಅನ್ನ ಬಿಟ್ಟು 15ನೇ ಪಾಯಿಂಟ್ಗೆ ಜಂಪ್ ಆಗಿದ್ಯಾಕೆ ಎಸ್ಐಟಿ? ದಿಢೀರನೆ ಪ್ಲಾನ್ ಅನ್ನ ಬದಲಿಸಿದ್ಯಾಕೆ ಎಸ್ಐಟಿ ಟೀಮ್? ಬುರುಡೆ ಜಾಗ ತೋರಿಸೋದಕ್ಕೆ ಬಂದ ಹಾಗಾದ್ರೆ ಅನಾಮಿಕ? ಜುಲೈ 11ರಂದು ಕೋರ್ಟ್ಗೆ ಬುರುಡೆಯನ್ನ ಈ ಅನಾಮಿಕ ದೂರುದಾರ ಒಪ್ಪಿಸಿದ್ದ. ಹಾಗಾದ್ರೆ ಇವತ್ತು ಬೋಳಿಯಾರ್ ಕಾಡಿನ ರಹಸ್ಯ ಬಯಲಾಗುತ್ತಾ? ಅಗೆದು ತಂದ ಬುರುಡೆ ಜಾಗವನ್ನ ಗುರುತಿಸ್ತಾನ ಅನಾಮಿಕ? ಹಾಗಾದ್ರೆ ಕುತೂಹಲ ಮೂಡಿಸ್ತಾ ಇದೆ ಬೋಳಿಯಾರ್ ಅರಣ್ಯ ರಹಸ್ಯ. ಈಗ ಎಸ್ಐಟಿ ಟೀಮ್ ಉಪ್ಪಿನ ಮೂಟೆ ಜೊತೆ ಬಂದು ಶೋಧವನ್ನ ಮಾಡ್ತಾ ಇದೆ. ಬುರುಡೆಯ ಉಳಿದ ಅವಶೇಷ ಇರುವ ಅನುಮಾನ ವ್ಯಕ್ತವಾಗಿದ್ದು, ನಿಖರವಾಗಿ ಬೋಳಿಯಾರ್ ಕಾಡಿಗೆ ಅನಾಮಿಕ ತೆರಳಿದ್ದಾನೆ. ಮತ್ತಷ್ಟು ನಿಗೂಢವಾಗಿ ಉಳಿತಾ ಇದೆ ಅನಾಮಿಕನ ನಡೆ. ಬಂಗ್ಲೆ ಗುಡ್ಡದ ರಹಸ್ಯ ಆಯ್ತು, ಕಲ್ಲೇರಿ ರಹಸ್ಯ ಕೂಡ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅದರ ಮಧ್ಯದಲ್ಲಿ ಬೋಳಿಯ ರಹಸ್ಯ ಕೂಡ ಎಸ್ಐಟಿ ಟೀಮ್ಗೆ ಸವಾಲಾಗಿರೋದು. 12 ಪಾಯಿಂಟ್ಗಳವರೆಗೆ ಶೋಧ ನಡೆಸಿರುವಂತ ಎಸ್ಐಟಿ ಟೀಮ್ 13ನೇ ಪಾಯಿಂಟ್ ಅನ್ನ ಬಿಟ್ಟು 15ನೇ ಪಾಯಿಂಟ್ಗೆ ಜಂಪ್ ಆಗಿದ್ಯಾಕೆ ಹಾಗಾದ್ರೆ? ಅನಾಮಿಕನ ನಡೆ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಈಗ ಏಕಾಏಕಿ ಅನಾಮಿಕ ಬೋಳಿಯಾರ್ ಕಾಡಿನತ್ತ ಬಂದಿದ್ದಾನೆ. ಜುಲೈ 11ರಂದು ಅನಾಮಿಕ ಒಂದ್ ಬುರುಡೆಯನ್ನ ತಗೊಂಡು ಕೋರ್ಟ್ಗೆ ಹಾಜರಾಗಿದ್ದ. ಹಾಗಾದ್ರೆ ಆ ಬುರುಡೆ ಇರುವಂತ ಸ್ಥಳವೇ ಈ ಬೋಳಿಯಾರ? ಈಗ ಬುರುಡೆಯ ಉಳಿದ ಅವಶೇಷ ಇರುವಂತ ಅನುಮಾನ ವ್ಯಕ್ತವಾಗಿದ್ದು, ನಿಖರವಾಗಿ ಬೋಳಿಯಾರ್ ಕಾಡಿಗೆ ಅನಾಮಿಕ ತೆರಳಿದ್ದಾನೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಎಸ್ಐಟಿ ಟೀಮ್ ಉಪ್ಪಿನ ಮೂಟೆ ಜೊತೆಗೆ ಶೋಧ ಕಾರ್ಯವನ್ನ ಮಾಡ್ತಾ ಇದೆ. ಹಾಗಾದ್ರೆ ಬೋಳಿಯಾರ್ ಕಾಡಿನ ರಹಸ್ಯ ಏನು? ಆ ರಹಸ್ಯ ಇವತ್ತೇ ಬಯಲಾಗುತ್ತಾ? ಎಸ್ಐಟಿ ನಿರಂತರವಾಗಿ ಶೋಧ ಕಾರ್ಯ ಮಾಡ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ ರಾಜ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, 13ನೇ ಸ್ಪಾಟ್ ಅನ್ನ ಬಿಟ್ಟು ಎಸ್ಐಟಿ ಏಕಾಏಕಿ 15ನೇ ಪಾಯಿಂಟ್ಗೆ ಜಂಪ್ ಆಗಿದೆ. ಕಲ್ಲೇರಿ ರಹಸ್ಯ ಇತ್ತು, ಅದರ ಜೊತೆಗೆ ಬಂಗ್ಲೆಗುಡ್ಡ ರಹಸ್ಯ ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸಿತ್ತು. ಅದರ ಮಧ್ಯದಲ್ಲಿ ಬೋಳಿಯಾರ್ ಕಾಡಿನ ರಹಸ್ಯ ಕೂಡ ಎಸ್ಐಟಿ ಟೀಮ್ಗೆ ಇವಾಗ ಸವಾಲಾಗಿರುವಂತದ್ದು. ಹೇಗ್ ನಡೀತಾ ಇದೆ ಕಾರ್ಯಾಚರಣೆ, ಏನಿದೆ ಡೀಟೇಲ್ಸ್?
ನಯನ, ಹೌದು, ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ ಒಂದೊಂದು ಕಾಡುಗಳ ರಹಸ್ಯಗಳನ್ನು ಭೇದಿಸುವಂಥದ್ದು SIT ಟೀಮ್ಗೆ ಬಹಳ ದೊಡ್ಡ ಸವಾಲಾಗಿರುವಂಥದ್ದು. ಆರಂಭದಲ್ಲಿ ನಾವು ಆ ಬಂಗ್ಲಗುಡ್ಡೆಯ ರಹಸ್ಯ ಭೇದಿಸ್ತಾರೆ, ಬಂಗ್ಲಗುಡ್ಡೆಯಲ್ಲಿ ಒಂದಷ್ಟು ರಹಸ್ಯಗಳು ಎನ್ನುವಂಥದ್ದಾಗಿತ್ತು. ಆ ನಂತರ ಕಲ್ಲೇರಿಯ ರಹಸ್ಯಕ್ಕೆ ಬರುತ್ತೆ ಅನ್ನುವಂಥದ್ದು. ಈಗ ಅಂತಿಮವಾಗಿ ಅದು ಬಂದು ನಿಂತಿರುವಂಥದ್ದು ಬೋಳಿಯಾರ್ ಕಾಡಿನ ರಹಸ್ಯಕ್ಕೆ. ಅನೇಕ ಆ್ಯಂಗಲ್ಗಳಲ್ಲಿ ನಾವು ಇದನ್ನು ವಿಶ್ಲೇಷಣೆ ಮಾಡ್ತಾ ಹೋದ್ರೆ, ಅಂದರೆ ಅಧಿಕೃತವಾಗಿ ಅವರು SIT ಈವರೆಗೂ ಕೂಡ ಅಲ್ಲಿ ಏನಾಗ್ತಾ ಇದೆ ಮತ್ತು ಅಲ್ಲಿ ಏನು ಮಾಹಿತಿಗಳಿದೆ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟನೆಗಳಿಲ್ಲ. ಆದರೆ ಎರಡು ಆ್ಯಂಗಲ್ಗಳನ್ನು ಮತ್ತು ಎರಡು ಅನುಮಾನಗಳ ಹಿನ್ನೆಲೆಯಲ್ಲಿ ಒಂದು ಇವತ್ತಿನ ದಿನವನ್ನು 15ನೇ ಪಾಯಿಂಟ್ನ ಜಾಗವನ್ನು ನಾವು ವಿಶ್ಲೇಷಣೆ ಮಾಡಬಹುದು. ಪ್ರಮುಖವಾಗಿ ಒಂದು ನಾವು ಹೇಳುವಂಥದ್ದು ಕಲ್ಲೇರಿಯ ಘಟನೆ. ಕಲ್ಲೇರಿಯ ಘಟನೆ ಒಂದು ಪಾರ್ಟಿ, ಯಾಕೆಂದರೆ ಕಲ್ಲೇರಿಯಿಂದ 500 ಮೀಟರ್ ದೂರದ ಪೆಟ್ರೋಲ್ ಪಂಪ್ನಿಂದ 500 ಮೀಟರ್ ದೂರದ ಕಾಡಿನಲ್ಲಿ 15ರಿಂದ 12ರಿಂದ 15 ವರ್ಷದ ಒಂದು ಅತ್ಯಾಚಾರಕ್ಕೊಳಗಾದ ಬಾಲಕಿಯ ಮೃತದೇಹವನ್ನು ಹೂತಿದ್ದಾಗಿ ದೂರುದಾರ ತನ್ನ ದೂರಿನಲ್ಲಿ ಹೇಳಿದ್ದ. ಹಾಗಾಗಿ ಇವತ್ತು ಆತ ಆ ಜಾಗವನ್ನು ತೋರಿಸಿದ್ದಾನೆ. ಆದರೆ ಕಲ್ಲೇರಿಯ ಪೆಟ್ರೋಲ್ ಪಂಪಿನಿಂದ ಇದು 1.5-2 ಕಿಲೋಮೀಟರ್ ದೂರದಲ್ಲಿದೆ. ಆದರೆ ಆತನ ಲೆಕ್ಕಾಚಾರಗಳ ಪ್ರಕಾರ ಇದು ಆಗಿರಬಹುದು ಅಥವಾ ಇದು ಆಗದೇನೂ ಇರಬಹುದು. ಆದರೆ ಅದು ಒಂದು ಅಂಶ ಅಷ್ಟೇ. ಆದರೆ ಇನ್ನೊಂದು ವಿಚಾರ ನೋಡ್ತಾ ಹೋದ್ರೆ ನಾವು ಜುಲೈ 11ರಂದು, ಅಂದ್ರೆ ಜುಲೈ 11ರಂದು ಅಧಿಕೃತವಾಗಿ ಈ ಒಂದು ಅನಾಮಿಕ ದೂರುದಾರ ಏನಿದ್ದಾನೆ ಆ ಮಂಗಳೂರು ಅಂದ್ರೆ ಈ ಬೆಳ್ತಂಗಡಿಯ ನ್ಯಾಯಾಲಯದ ಮುಂದೆ ಹಾಜರಾಗ್ತಾನೆ. ನ್ಯಾಯಾಲಯಕ್ಕೆ ಹಾಜರಾಗಿ ಒಂದು ತಲೆಬುರುಡೆಯನ್ನ ಕೋರ್ಟ್ಗೂ ಕೂಡ ಒಪ್ಪಿಸ್ತಾನೆ. ಅದನ್ನ ಅಧಿಕೃತವಾಗಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಅದರ ಪ್ರೊಸೀಜರ್ಗಳನ್ನು ಮುಗಿಸಿ FSLಗೆ ಕಳಿಸಿಕೊಡಲಾಗಿತ್ತು. ಈಗ ಅದು FSL ರಿಪೋರ್ಟ್ಗಳ ಪ್ರಕಾರ ಅದು ಒಬ್ಬ ಪುರುಷನ ಬುರುಡೆ ಅನ್ನುವಂಥದ್ದು ಕೂಡ ಎಕ್ಸಾಕ್ಟ್ ಆಗಿ ಗೊತ್ತಾಗಿದೆ. ಹಾಗಾಗಿ ಆ ಜಾಗ ಎಲ್ಲಿ ಅನ್ನುವಂಥ ಮಾಹಿತಿಗಳು ಈವರೆಗೂ ಕೂಡ ಹೊರಗಡೆ ಬಂದಿಲ್ಲ ಮತ್ತು ಅದರ ಮಹಜರು ಪ್ರಕ್ರಿಯೆಗಳಾಗಿಲ್ಲ, ಅಲ್ಲಿನ ಯಾವುದೇ ರೀತಿಯಾದಂಥ ಪ್ರಕ್ರಿಯೆಗಳಾಗಲಿಲ್ಲ. ಹಾಗಾಗಿ 2 ದಿನ ನಿನ್ನೆ ಮತ್ತು ಇವತ್ತು ಮಧ್ಯಾಹ್ನದವರೆಗೆ ಆತನನ್ನು ನಿರಂತರವಾಗಿ ವಿಚಾರಣೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಈಗ ಆ ಒಂದು ಜಾಗವನ್ನು ಗುರುತಿಸುವ ಪ್ರಕ್ರಿಯೆಗಳನ್ನೇನಾದರೂ SIT ನಡೆಸ್ತಾ ಇದೆ. ಯಾಕಂದ್ರೆ ಬೋಳಿಯಾರ್ನಲ್ಲೇ ಆ ಜಾಗ ಇರಬಹುದು ಅನ್ನುವಂಥದ್ದು. ಯಾಕಂದ್ರೆ ಬಹಳ ಆ ದೃಶ್ಯಗಳನ್ನು ನಾವು ನೋಡ್ತಾ ಹೋದ್ರೆ ಇದು ಬಹಳ ದಟ್ಟ ಕಾಡುಗಳು ಅನ್ನೋದಕ್ಕಿಂತಲೂ ಒಂದಷ್ಟು ಜನವಸತಿ ಪ್ರದೇಶಗಳಲ್ಲಿರುವಂತಹ ಕೃಷಿ ತೋಟಗಳು, ಆ ರಬ್ಬರ್ ತೋಟಗಳಾಗಿರ್ಬೋದು, ಬೇರೆ ರೀತಿಯಾದಂತಹ ತೋಟಗಳಿಗೆ ಸಂಬಂಧಪಟ್ಟ ಕಾಡಿನ ಮಧ್ಯಭಾಗದಲ್ಲಿ ಏನಾದರೂ ಇದೆಯಾ ಅನ್ನುವಂತಹ ಅನುಮಾನಗಳು ಆರಂಭದಲ್ಲೂ ಕೂಡ ಇತ್ತು. ಅದಕ್ಕೆ ಪೂರಕವಾಗಿ ಈಗ ಆ ಒಂದು ಜಾಗ ಬೋಳಿಯಾರ್ನ ಒಳಭಾಗಕ್ಕೆ ಹೋಗಿದ್ದಾರೆ, ಹಿತಾಚಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ, ಬೇರೆ ಬೇರೆ ರೀತಿಯ ಪರಿಕರಗಳು ಹೋಗಿದೆ, ಉಪ್ಪುಕೊಂಡು ಹೋಗಿದ್ದಾರೆ. ಬಹಳ ಆತ್ಮವಿಶ್ವಾಸದಿಂದ ಅದರ ಜೊತೆಗೆ ಒಂದು ನಿಖರ ಮಾಹಿತಿ ಇರುವ ರೀತಿಯಲ್ಲಿ SIT ಕೂಡ ಅವರ ನಡೆಗಳನ್ನು ಪ್ರದರ್ಶನ ಮಾಡ್ತಾ ಇದೆ. ಉಪ್ಪಿನ ಜೊತೆಗೆ ಬೇರೆ ಬೇರೆ ರೀತಿಯಾಗಿ ಎವಿಡೆನ್ಸ್ ಸೇಫ್ ಮಾಡುವಂತಹ ಬಾಕ್ಸ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ಒಂದು ಜಾಗದಲ್ಲಿ ಏನಾದರೂ ಉತ್ಖನನ ಆಗುತ್ತಾ, ಆತ ಜಾಗವನ್ನು ಗುರುತಿಸ್ತಾನೆ. ಯಾಕಂದ್ರೆ ಆತ ಬುರುಡೆ ತಂದದ್ದು ಮಾತ್ರ, ಬುರುಡೆಯನ್ನು ಮಾತ್ರ ಆತ ತಂದು ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾನೆ. ಹಾಗಾದ್ರೆ ಅದರ ಅವಶೇಷಗಳು ಇರಬೇಕಲ್ವಾ? ಹಾಗಾದ್ರೆ ಅದರ ಅವಶೇಷಗಳು ಎಲ್ಲಿದೆ? ಎಕ್ಸಾಕ್ಟ್ ಈಗ ಹೋಗಿರುವಂತಹ ಜಾಗದಲ್ಲಿ ಆ ಅವಶೇಷಗಳಿದೆಯಾ? ಆ ಜಾಗವನ್ನು ಗುರುತಿಸಿ ಅದನ್ನು 15 ನಂಬರ್ ಆಗಿ ಪಾಯಿಂಟ್ ಮಾಡಿದ ನಂತರ ಹಿಂದೆ ಅದನ್ನು ಉತ್ಖನನ ಮಾಡುವ ಪ್ರಕ್ರಿಯೆಗೆ SIT ಇಳಿಯುತ್ತಾ ಅನ್ನುವಂಥದ್ದು ಬಹಳ ಕುತೂಹಲಕಾರಿಯಾದಂತಹ ಸಂಗತಿ. ಯಾಕಂದ್ರೆ ಇದು ಒಂದು ಆತ್ಮವಿಶ್ವಾಸದ ಜೊತೆಗೆ ಬಹಳ ನಿರೀಕ್ಷೆಗಳನ್ನು ಇಟ್ಟುಕೊಂಡು, ನಿಖರತೆಗಳನ್ನು ಇಟ್ಟುಕೊಂಡು SIT ಕೂಡ ಬಂದಿದೆ. ಆತನಲ್ಲೂ ಕೂಡ ಅದೇ ರೀತಿಯಾದಂಥ ನಿಖರತೆಗಳಿದೆ. ಹಾಗಾಗಿ ಆ ಜಾಗವನ್ನ ಈ ಒಂದು ಪಾಯಿಂಟ್ ಆಗಿ ಗುರುತಿಸಿ ಅಲ್ಲಿಂದ ಉಳಿದ ಕಲೇಬರಗಳನ್ನು ಹೊರಗಡೆ ತೆಗೆದು ಅದನ್ನ ಪ್ರಿಸರ್ವ್ ಮಾಡಿ ಅದನ್ನ FSLಗೆ ಕಳಿಸುವ ಪ್ರಕ್ರಿಯೆಗೆ ಏನಾದರೂ SIT ಮುಂದಾಯ್ತಾ ಅನ್ನುವಂಥದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ನಾವು 13 ಪ್ರೊಸೀಜರ್ಗಳ ಪ್ರಕಾರ ಹೋಗಿದ್ರೆ ಇವತ್ತು 13ನೇ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆಗಳಾಗಬೇಕಾಗಿತ್ತು. ನಾನಾ ಕಾರಣಗಳು, ತಾಂತ್ರಿಕವಾಗಿ ಬೇರೆ ಬೇರೆ ಕಾರಣಗಳಿವೆ. ಯಾಕಂದ್ರೆ 13ನೇ ಜಾಗ ಇರುವಂಥ ಜಾಗದಲ್ಲಿ ಸುಮಾರು 10, 10, 15 ಅಡಿಗಳಷ್ಟು ಮಣ್ಣು ತುಂಬಿಸಿದ್ದಾರೆ. ಕೆಳಭಾಗದಲ್ಲಿ ವಿದ್ಯುತ್ ಕಂಬಗಳ ಭೂಗತ ಕೇಬಲ್ಗಳಿದೆ. ಅದರ ಜೊತೆಗೆ ಅಲ್ಲೇ ಪಕ್ಕದಲ್ಲಿ ಒಂದು ಕಿಂಡಿ ಅಣೆಕಟ್ಟು ಕೂಡ ಇರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ತಾಂತ್ರಿಕವಾದಂಥ ಕೆಲವು ಅಡೆತಡೆಗಳು ಇರುವಂಥ ಕಾರಣದಿಂದಾಗಿ ಅಲ್ಲಿ ಅಗೆಯುವ ಪ್ರಕ್ರಿಯೆಗಳಿಗೆ ಚಾಲನೆಗಳನ್ನು ನೀಡುವ ಮುನ್ನ, ಯಾಕಂದ್ರೆ ಅಲ್ಲಿ JCBಯನ್ನು ಬಳಸಬೇಕಾದ್ರೆ ವಿದ್ಯುತ್ ಲೈನ್ಗಳ ಬಗ್ಗೆ ಗಮನ ಹರಿಸಬೇಕು, ಆ ಮ್ಯಾನುವಲ್ ಆಗಿ ಅಗೆಯಬೇಕಾದ್ರೂ ಕೂಡ ಅಂಥದ್ದೇ ಗಮನಗಳನ್ನು ಹರಿಸಬೇಕು. ಈ ಎಲ್ಲ ಕಾರಣಗಳಿಂದ ಅಲ್ಲಿ GPR ತಂತ್ರಜ್ಞಾನವನ್ನೇ ಬಳಸಿ ತೆಗಿಬೇಕಾದ್ರೆ 13 ಅನ್ನುವಂಥದ್ದು ವಕೀಲರು ಮತ್ತು ಆ ದೂರುದಾರನ ಪ್ರಕಾರ ಬಹಳ ದೊಡ್ಡ ಹೈವಿಟ್, ಅಂದ್ರೆ ಬಹಳ ದೊಡ್ಡ ಒಂದು ಸಾಕ್ಷ್ಯವಾಗಿ ನಿಲ್ಲುತ್ತಂತೆ. ಯಾಕಂದ್ರೆ ಅಲ್ಲಿ 10ಕ್ಕೂ ಅಧಿಕ ಮೃತದೇಹಗಳನ್ನ ಆತ ಹೂತಿಟ್ಟಿದ್ದಾಗಿ ಆತನ ದೂರಿನಲ್ಲಿ ತಿಳಿಸಿದ್ದಾನೆ. ಆ ದೂರಿನ ಜೊತೆ ಜೊತೆಗೆ ವಕೀಲರು ಕೊಟ್ಟಂತಹ ರೆಕಾರ್ಡೆಡ್ ಪಾಯಿಂಟ್ಗಳಲ್ಲಿ ಒಂದನೇ ಪಾಯಿಂಟ್ನಲ್ಲಿ ಇಷ್ಟು ಮೃತದೇಹ ಇದೆ, ಎರಡನೇ ಪಾಯಿಂಟ್ನಲ್ಲಿ ಇಷ್ಟು ಮೃತದೇಹ ಇದೆ, ಅಂತಿಮವಾಗಿ 15ನೇ ಪಾಯಿಂಟ್ನಲ್ಲಿ 10ಕ್ಕೂ ಅಧಿಕ ಮೃತದೇಹಗಳಿದೆ ಅನ್ನುವಂಥದ್ದನ್ನ ಒಂದು ದಾಖಲೀಕರಣ ಮಾಡಿ ಪ್ರೆಸ್ ರಿಲೀಸ್ ಅನ್ನ ಕೂಡ ಅನನ್ಯ ಭಟ್ ತಾಯಿಯ ಪರ ವಕೀಲರಾಗಿರ್ತಕ್ಕಂಥ, ಅಂದ್ರೆ ಸುಜಾತ ಭಟ್ ಪರ ವಕೀಲರಾಗಿರ್ತಕ್ಕಂಥ ಮಂಜುನಾಥ್ ಅವರು ಹೇಳಿರುವಂತದ್ದು. ಹಾಗಾಗಿ ಈ ಎಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಟುಕೊಂಡು ಇದೆಲ್ಲದರ ಆಯಾಮಗಳನ್ನ SIT ತಂಡ ತನಿಖೆಗೆ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಕೂಡ ಈ ಒಂದು ಪ್ರಕರಣ ಬಹಳ ಗಂಭೀರತೆಯನ್ನು 13ನೇ ಪಾಯಿಂಟ್ ನಲ್ಲಿ ಪಡ್ಕೊಳ್ಬಹುದು. ಹಾಗಾಗಿ ಈಗ ನಡೀತಾ ಇರುವಂತದ್ದು ಸಣ್ಣ ಸಣ್ಣ ಪ್ರಕ್ರಿಯೆಗಳ ರೀತಿಯಲ್ಲಿ ಕಾಣ್ತಾ ಇದೆ. ಇವತ್ತು ಇಲ್ಲಿ ಎಲುಬುಗಳು ಸಿಕ್ಕರೆ ಅದು ಬೇರೆ ಕಲ್ಲೇರಿ ಘಟನೆಯ ಉಲ್ಲೇಖಕ್ಕೆ ಸಂಬಂಧಪಟ್ಟ ಬಾಲಕಿಯ ಮೃತದೇಹದ ಅವಶೇಷಗಳ ಅಥವಾ ಮೊನ್ನೆ ಆತ ತಂದುಕೊಟ್ಟಂತಹ ಬುರುಡೆಯ ಅವಶೇಷಗಳ ಅನ್ನುವಂಥ ಪ್ರಶ್ನೆಗಳಿಗೆ ಒಂದು ಉತ್ತರ ಸಿಗಬೇಕು. ಆ ಉತ್ತರಗಳ ಮೂಲಕ ಒಂದು ಕ್ಲಾರಿಟಿ ಸಿಗುತ್ತೆ. ಕ್ಲಾರಿಟಿಯ ಬಳಿಕ SIT ತನ್ನ ತನಿಖೆಯನ್ನು ಮುಂದುವರಿಸಬಹುದು. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SITಯನ್ನು ಒಂದು ಅಧಿಕೃತವಾದಂತಹ ಪೊಲೀಸ್ ಠಾಣೆಯಾಗಿ ಗುರುತಿಸಿ ರಾಜ್ಯ ಸರ್ಕಾರ ಒಂದು ಆದೇಶವನ್ನು ಕೊಟ್ಟಿದೆ. ಒಂದು ಪೊಲೀಸ್ ಠಾಣೆಯಾಗಿ SIT ಗುರುತಿಸಿಕೊಂಡರೆ ಇದರಿಂದ ಆಗುವ ಪ್ರಯೋಜನಗಳೇನು ಅನ್ನುವಂಥದ್ದನ್ನು ನಾವು ಗಮನಿಸ್ತಾ ಹೋದ್ರೆ ಬಹಳ ವಿಚಾರಗಳು ಇಲ್ಲಿ ಗಮನಕ್ಕೆ ಬರುತ್ತೆ. ಯಾಕಂದ್ರೆ ಒಂದು SIT ಅನ್ನುವಂಥ ಸ್ವತಂತ್ರ ಸಂಸ್ಥೆ, ಒಂದು ತನಿಖಾ ಸಂಸ್ಥೆಯಾಗಿ, ಒಂದು SIT ಅನ್ನುವಂಥ ತನಿಖಾ ಸಂಸ್ಥೆ ಒಂದು ಪ್ರಖರ ಪೊಲೀಸ್ ಠಾಣೆಯಾಗಿ ಗುರುತಿಸಿಕೊಂಡಂತ ಸಂದರ್ಭಗಳಲ್ಲಿ ಅವರಿಗೆ ಸ್ಥಳೀಯ ಪೊಲೀಸ್ ಠಾಣೆಗಳಲ್ಲಿ ಯಾವುದೇ ರೀತಿಯಾದಂಥ ವಹಿವಾಟುಗಳನ್ನು ಮಾಡಲಿಕ್ಕೆ, ಅಂದ್ರೆ ಯಾವುದೇ ಸಂಪರ್ಕಗಳನ್ನು ತೆಗೆದುಕೊಳ್ಬೇಕಂತ ಇಲ್ಲ, ಯಾವುದಾದ್ರೂ ಕೇಸುಗಳು ಸಿಕ್ಕರೆ ಅದರ UDR ಧರ್ಮಸ್ಥಳಕ್ಕೆ ಹೋಗಬೇಕಂತ ಇಲ್ಲ, ಅದು ನೇರವಾಗಿ SIT ಠಾಣೆಯಲ್ಲೇ ದಾಖಲಿಸುವಂತಹ ಎಲ್ಲ ಅಧಿಕಾರ ವ್ಯಾಪ್ತಿಗಳನ್ನು ಅವರು ಹೊಂದಿರ್ತಾರೆ. ಅದರ ಜೊತೆಗೆ ಯಾರನ್ನಾದ್ರೂ ಬಂಧನ ಮಾಡಬೇಕಾದ್ರೆ, ಯಾರನ್ನಾದ್ರೂ ವಶಕ್ಕೆ ಪಡಿಬೇಕಾದ್ರೆ ಆ ಸಂದರ್ಭಗಳಲ್ಲೂ ಕೂಡ ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ಇಂಟಿಮೇಷನ್ಗಳನ್ನು ಕೊಡುವಂತಹ ಅಧಿಕಾರಗಳು ಅಂದ್ರೆ ಅವಕಾಶಗಳು ಅವಶ್ಯಕತೆಗಳು ಇರೋದಿಲ್ಲ. ಹಾಗಾಗಿ ಅವರೇ ನೇರವಾಗಿ ಬಂಧನ ಮಾಡಬಹುದು, ಅವರೇ ನೇರವಾಗಿ ವಶಕ್ಕೆ ಪಡಿಬಹುದು, ಅವರೇ ವಾರೆಂಟ್ಗಳಿಗೆ ಕೋರ್ಟ್ಗಳಿಗೆ ಹೋಗುವಂಥ ಪ್ರಕ್ರಿಯೆಗಳಲ್ಲಿ SIT police ಠಾಣೆ ಅಂತಾನೆ ದಾಖಲಿಸುವಂತಹ ಅಷ್ಟೂ ಪ್ರಕ್ರಿಯೆಗಳಿಗೆ ಈ ಒಂದು ಇದರ ಮೂಲಕ ಚಾಲನೆ ಸಿಗುತ್ತೆ. ಅದರ ಜೊತೆಗೆ ಅಂತಿಮವಾಗಿ ಪ್ರಕರಣದ ಅಂತಿಮವಾಗಿ 90 ದಿನಗಳಲ್ಲಿ ಸಲ್ಲಿಸಲಾಗುವಂತಹ ಆರೋಪ ಪಟ್ಟಿಯನ್ನು ಕೂಡ SIT police ಠಾಣೆಯ ಹೆಸರಿನಲ್ಲೇ ಕೋರ್ಟ್ಗೆ ಸಲ್ಲಿಕೆ ಮಾಡುವಂತಹ ಅಷ್ಟೂ ಕಾರ್ಯಗಳಿಗೆ SIT police ಠಾಣೆಯನ್ನು ರಚನೆ ಮಾಡಿದರೆ ಅದೊಂದು ಹೆಲ್ಪ್ ಆಗುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಪ್ರಕರಣವನ್ನ SIT ಮತ್ತು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದಂತೆ ತೋರುತ್ತೆ. ದೂರುದಾರರ ಆಗ್ರಹಗಳು ಕೂಡ ಅದೇ ಇತ್ತು. ಆ ಆಗ್ರಹಗಳನ್ನ ಎಲ್ಲವನ್ನ ಒಪ್ಪಿಕೊಂಡು, ಎಲ್ಲ ಅವರ ಮನವಿಗಳನ್ನು ಒಪ್ಪಿಕೊಂಡು SIT ಮುಂದುವರಿತಾ ಇರುವಂತದ್ದು.
ಇದು Asianet news network ಪ್ರಸ್ತುತಿ.